ಹೋಗಿ ಜೊತೆಗೆ ಹೋಗು.
ಇಲ್ಲಿ ನಿಂತ್ಕೊಳ್ಳಿ.
ನೀವು ಹೋಗು.
ಬಾಪ, ನಡಿ, ನಿಂತ್ಕೊಳ್ಳಿ, ರೆಡಿ.
ಹೋಗ್ ಬಾ.
ಹಣದ ಬಗ್ಗೆ ಬಹಳಷ್ಟು ಹೇಳುವಂಥದ್ದು ಏನೂ ಉಳಿದಿಲ್ಲ. ಕಳ್ಳ ಸಿಕ್ಕಿಬಿದ್ದಾನೆ ಅಂತ ಹೇಳ್ಬೋದು. ಸರ್ಕಾರದಲ್ಲಿ ಒಂದು ನ್ಯಾಯ ಅಂದ್ರೆ ಯಾರು ಬೇಕಾದರೂ ಕದಿಬಹುದು, ಗೊತ್ತಾದ ಮೇಲೆ ಕದ್ದ ಮಾಲ್ ವಾಪಸ್ ಕೊಟ್ಬಿಟ್ರೆ ಅಪರಾಧಿ ಅಲ್ಲ ಅನ್ನೋ ರೀತಿ ಕಾನೂನು, ಗೌಪ್ಯವಾಗಿ ಒಂದು ಕಾನೂನು ಮಾಡ್ಕೊಂಡಿದ್ದಾರೆ ಇವರು. ಅಘೋಷಿತ ಕಾನೂನು ಅದು ದೇಶದಲ್ಲಿ ಎಲ್ಲೂ ಇಲ್ಲ, ಕರ್ನಾಟಕದಲ್ಲಿ ಮಾತ್ರ ಅದು ಕಾಂಗ್ರೆಸ್ ಸರ್ಕಾರದಲ್ಲಿ ಒಂದು ಅಘೋಷಿತವಾದ ಕಾನೂನಿದೆ. ಯಾರು ಬೇಕಾದರೂ ಕದೀರಿ, ನಾವು ಕದೀತೀವಿ, ಸಿಕ್ಕಿ ಬಿದ್ದರೆ ಮಾಲ್ ವಾಪಸ್ ಕೊಟ್ಬಿಡ್ರಿ, ನೀವು ಅಪರಾಧಿಗಳಲ್ಲ. ಈ ರೀತಿ ಭಾವನೆ ಸರ್ಕಾರದಲ್ಲಿ ಇದೆ. ನೀವು ನೋಡಿದ್ರಿ, ಹದಿನಾಲ್ಕು ಸೈಟು ಜಗ್ಗಲ್ಲ ಬಗ್ಗಲ್ಲ ನಾನು ಅಂದವರು ರಾತ್ರೋರಾತ್ರಿ ಜಗ್ಗಿದ್ರು ಬಗ್ಗಿದ್ರು ವಾಪಸ್ ಕೊಟ್ಟರು. ಆ ಕಡೆ ಖರ್ಗೆ ಮಂತಂದವರು ನಾಲ್ಕು ಐದು ಎಕರೆ ತಗೊಂಡಿದ್ರು ಏರ್ಪೋರ್ಟ್ ಪಕ್ಕದಲ್ಲಿ, ಅವರು ರಾತ್ರೋರಾತ್ರಿ ವಾಪಸ್ ಕೊಟ್ಬಿಟ್ರು. ಇದು ಸರ್ಕಾರ ನಡೆಸೋ ಕ್ರಮ. ಆಮೇಲೆ ನಮ್ಮ ಮೇಲೆ ನಿಮ್ಗೆ ಗೊತ್ತಿದೆಯಲ್ಲ, ಚುನಾವಣಾ ಸಂದರ್ಭದಲ್ಲಿ ಒಂದು ದೊಡ್ಡ ಸುಳ್ಳು ಸುಳ್ಳನ್ನ ಹೇಳಿದರು. ರಾಜ್ಯದ ಜನರೇ ಕನ್ಫ್ಯೂಸ್ ಆಗ್ಬಿಟ್ರು. ನಮಗೂ ಕೂಡ ಬಹಳ ಆಶ್ಚರ್ಯ ಆಯಿತು. ಬಿಜೆಪಿ ಸರ್ಕಾರ ನಲವತ್ತು ಪರ್ಸೆಂಟ್ ಕಮಿಷನ್ ಸರ್ಕಾರ ಅಂತ ಹೇಳಿದರು. ನಿನ್ನೆ ಲೋಕಾಯುಕ್ತ ಆದೇಶ ಇದು ಮಾಡಿದೆ, ಅದು ಸುಳ್ಳು ಅಂತ. ಸಾಕಲ್ಲ ಇವರು ಮಂಗಳಾರತಿ ಆಗಿದ್ದು ಇವ್ರ ಮುಖಕ್ಕೆ, ಕಾಂಗ್ರೆಸ್ ಸರ್ಕಾರದ ಮುಖಕ್ಕೆ. ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಇವರೆಲ್ಲ ಸುಳ್ಳರು, ದೊಡ್ಡ ಸುಳ್ಳುಗಾರರು, ವಂಚಕರು, ಮೋಸ ಮಾಡೋರು ಅಂತ ಪ್ರಾ ಸಾಬೀತಾಗೋಯ್ತು. ಈಗೇನ್ ಮಾಡ್ತಾರೆ, ಸುಳ್ಳು ಹೇಳಿ ಸರ್ಕಾರ ಮಾಡಿದ್ರಲ್ಲ, ನಮ್ಮ ಮೇಲೆ ಆಪಾದನೆ ಮಾಡಿ, ಈಗ ಅದು ಸುಳ್ಳು ಸುಳ್ಳು ಸತ್ ಅದು ಸತ್ಯ ಅಲ್ಲ ಸುಳ್ಳು ಅಂತ ಇವಾಗ ಬಂದ ಮೇಲೆ ನೀವು ರಾಜ್ಯದ ಜನರ ಕ್ಷಮೆ ಕೇಳಬೇಕು. ಇಲ್ಲ ಅಂತಂದ್ರೆ ಇದನ್ನು ಕೇಳಿಸ್ಕೊಂಡು ನಿಮ್ಗೇನಾದರೂ ಸಂವಿಧಾನದ ಬಗ್ಗೆ, ಪ್ರಜಾಪ್ರಭುತ್ವದಲ್ಲಿ ನಿಮಗೆ ನಂಬಿಕೆ ಇದ್ದು ಸಂವಿಧಾನದ ಬಗ್ಗೆ ಗೌರವ ಇದ್ರೆ ರಾಜೀನಾಮೆ ಕೊಡಬೇಕಾಗಿತ್ತು ಇವರು. ಯಾಕೆಂದ್ರೆ ಸುಳ್ಳಿನ ಸರ್ಕಾರ ಇದು.
ಆದ್ದರಿಂದ ಇವರಿಗೆ ಅದೆಲ್ಲ ಬೇಕು ಅಂತಲೇ ಹುಟ್ಟಿಸಿದ್ದು. ನಾವು ಅವತ್ತು ಹೇಳಿದ್ರಿ, ಇದು ಚುನಾವಣೆಗಾಗಿ ಟೂಲ್ ಕಿಟ್ಟು, ಆಪಾದನೆಗಳ ಟೂಲ್ ಕಿಟ್ಟು ಅಂತ ನಾವು ಹೇಳಿದ್ವಿ. ಇವತ್ತು ನಮ್ಮ ಮಾತು ಸಾಬೀತಾಯ್ತು, ಅವರು ಸುಳ್ಳುಗಳು ಅನ್ನೋದನ್ನು ಕೂಡ ಸಾಬೀತಾಗಿದೆ. ಆಮೇಲೆ ನೀವು ನೋಡ್ತಾ ಇದ್ದೀರಿ ವಕ್ಫ್ ಬೋರ್ಡಿನ ವಿಚಾರ, ವಕಫ್ ವಕಫ್ ಬೋರ್ಡಿನ ವಿಚಾರ ಇಡೀ ರಾಜ್ಯಾದ್ಯಂತ ಜನರ ಕೆಂಗಣ್ಣಿಗೆ ಈ ಸರ್ಕಾರ ಗುರಿಯಾಗಿದೆ. ಈ ನಮ್ಮ ಹಳ್ಳಿ ಕಡೆ ಹೇಳ್ತಾರೆ, ಮಂಗನಿಗೆ ಎಂಡ ಕುಡಿಸಿದ್ರೆ ಹೆಂಗಾಡ್ತಾರೋ ಆ ತರ ಮಂತ್ರಿ ಜಮೀರ್ ಅಹಮದ್ ಅವರು ಮಂಗನಿಗೆ ಎಂಡ ಕುಡಿಸಿದ ರೀತಿಯಲ್ಲಿ ಆಡ್ತಾ ಇದ್ದಾರೆ. ನನಗೊಂದು ಆಶ್ಚರ್ಯ, ಇದು ಈ ಸರ್ಕಾರದವರೇ ಅವರನ್ನ ಆ ರೀತಿ ಬಿಟ್ಟಿದಾರೋ ಆಟ ಆಡಿ ಅಂತ, ಅಥವಾ ಅವ್ರ ಕಂಟ್ರೋಲ್ಗೆ ಸಿಗದೆ ಇವರೇ ಆಟ ಆಡ್ತಿದಾರೋ, ಇದು ಕನ್ಫ್ಯೂಸ್ ಆಗಿರೋದು ನಮಗೆ. ಯಾಕಂತಂದ್ರೆ ಅವರೇ ಬಿಟ್ಟಿದ್ರೆ ಇದು ಮಂಗನಾಟ, ಸರ್ಕಾರದ್ದೇ ಮಂಗನಾಟ ಇದು. ಆ ಕಾರಣದಿಂದ ಎಲ್ಲ ರೈತರ ಜಮೀನುಗಳನ್ನ ಕಸಿಯೋ ಕೆಲಸವನ್ನ ಸರ್ಕಾರ ಮಾಡ್ತಾ ಇದೆ. ಈ ಈ ಕೊಡುಗೆ, ಈ ವಕಫ್ ಬೋರ್ಡಿನ ಕೊಡುಗೆ ಕಾಂಗ್ರೆಸ್ಸಿನ ಕೊಡುಗೆ, ನೆಹರೂರ ಆಡಳಿತದ ಕೊಡುಗೆ, ಈ ದೇಶದ ಅನ್ನದಾತರ ಮೇಲೆ ಇವತ್ತು ಜಮೀನುಗಳನ್ನೇ ಕಿತ್ಕೊಳ್ತಕ್ಕಂಥ ಕಾರ್ಯವನ್ನ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಎಲ್ಲ ವಕಫ್ ಬೋರ್ಡ್ದೇನೆ ಆದ್ರೆ ಜಮೀನುಗಳು ಭಾರತ ದೇಶದ ಯಾವುದು
ಈ ರೀತಿ ದೇಶದಲ್ಲಿ ಬೇರೆ ಸ್ಟೇಟ್ಗಳಲ್ಲಿ ಈ ಥರ ಆಗ್ತಾ ಇದೆ ಸರ್, ವಕ್ಫ್ ಬೋರ್ಡ್ ಎಲ್ಲ ಕಡೆ ಆಗ್ತಾ ಇದೆ.
ಎಲ್ಲ ಕಡೆ ಆಗ್ತಾ ಇದೆ, ಎಲ್ಲ ಕಡೆ ಆಗ್ತಾ ಇದೆ. ಅಲ್ಲಿ ಇನ್ನೂ ಬೆಳಕಿಗೆ ಬಂದಿಲ್ಲ,
ಬಟ್ ನಮ್ಮ ರಾಜ್ಯದಲ್ಲೇ
ಅಲ್ಲೆಲ್ಲ ಇನ್ನೂ ನಿಧಾನಗತಿಯಲ್ಲಿ ಹೋಗ್ತಿದೆ.
ಹೌದೌದು.
ಇಲ್ಲಿ ಎಂಡ ಕುಡ್ದವ್ರು ಇದಾರಲ್ಲ,
ಅಲ್ಲ, ಜಿಲ್ಲೆಯಲ್ಲಿ ಅಷ್ಟಾಗಿಲ್ಲ ಅಂತ ಹೇಳ್ತಾರಲ್ಲ ಸರ್ ಜಿಲ್ಲಾಧಿಕಾರಿ.
ಈಗ ಪ್ರಾರಂಭ ಆಗ್ತಾ ಇದೆ. ನೈನ್ಟೀನ್ ಫಾರ್ಟಿ ಸಿಕ್ಸ್ ಸೆವೆಂಟಿ ಫೋರಲ್ಲಿ ಇಲ್ಲಿ ಸಹ ಕಾಂಗ್ರೆಸ್ ಸರ್ಕಾರ ಇತ್ತು, ಅವರೇ ಗೆಜೆಟ್ ಮಾಡಿರೋದು ಅವತ್ತು. ನನ್ನ ಪ್ರಶ್ನೆ ಇರೋದೇನು ಗೊತ್ತಾ, ನಿಮ್ಮದು ಆಸ್ತಿ ಇದ್ರೆ ಆಸ್ತಿಗೆ ಎಲ್ಲಾ ರೀತಿಯ ಸೇಲ್ ಡೀಡ್ ಇರ್ಬೋದು ಅಥವಾ ದಾನಪತ್ರಗಳಿರ್ಬೋದು, ಏನದ ಆ ಪತ್ರಕ್ಕೆ ಸಂಬಂಧಪಟ್ಟಿದ್ದು ದಾಖಲೆಗಳು ನಿಮ್ಮ ಹತ್ರ ಇರ್ತವೆ. ಆದರೆ ವಕಫ್ ಬೋರ್ಡ್ನಲ್ಲಿ ಏನೂ ಪತ್ರಗಳಿಲ್ಲ. ಅವರ ವಾದ ಏನಂದ್ರೆ, ನಾವು ಯಾವುದು ನಮ್ಮ ಜಮೀನು ಅಂತೇಳಿ ಹೇಳ್ತೀವೋ ಅದು ನಮ್ಮದು ಅಷ್ಟೇ.
ಇದು ಸುಪ್ರೀಂ ಕೋರ್ಟ್ ಆದೇಶನೂ ಈ ರೀತಿ ಯಾರು ಒಪ್ಪಲ್ಲ ಅಲ್ವಾ?
ಆಮೇಲೆ ನಮ್ಮ.
ಆ ಪರಿಸ್ಥಿತಿ ಇವತ್ತು ರಾಜ್ಯದಲ್ಲಿದೆ. ಈ ಜನರಿಗೆ ಧೋಖಾ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಆದ್ರಿಂದ ನಮ್ಮ ಹೋರಾಟ ಇದರ ವಿರುದ್ಧ ನಡೀತದೆ.